ಲೋಕಸಭೆ ಚುನಾವಣೆ ಸಂಬಂಧ ಏಪ್ರಿಲ್ 2ರಂದು ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಜೆಡಿಎಸ್ ಬಿಜೆಪಿ ಕಾರ್ಯಕರ್ತರ ಬೃಹತ್ ಸಭೆ ಏರ್ಪಡಿಸಲಾಗಿದೆ ಎಂದು ಮನ್ಮುಲ್ ಮಾಜಿ ಅಧ್ಯಕ್ಷ ಬಿಆರ್ ರಾಮಚಂದ್ರ ಹೇಳಿದರು. ನಗರದ ಶ್ರೀ ಕಾಳಿಕಾಂಬ ಸಮುದಾಯ ಭವನದಲ್ಲಿ ಅಂದು ಮಧ್ಯಾಹ್ನ 1 ಗಂಟೆಗೆ ಸಭೆ ಆರಂಭಗೊಳ್ಳಲಿದೆ. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಸೇರಿದಂತೆ ಬಿಜೆಪಿ ರಾಜ್ಯ ಮಟ್ಟದ ಹಲವು ನಾಯಕರು ಭಾಗವಹಿಸುವರು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಬೃಹತ್ ಸಭೆಗೆ ಪೂರಕವಾಗಿ ಮಾರ್ಚ್ 31ರಂದು ಮಂಡ್ಯ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಮೂರು ಪ್ರತ್ಯೇಕ ಸ್ಥಳಗಳಲ್ಲಿ ಪೂರ್ವಭಾವಿ ಸಭೆಗಳನ್ನು ಕರೆಯಲಾಗಿದೆ. ಈ ಸಭೆಗಳಲ್ಲಿ ಜೆಡಿಎಸ್ ಬಿಜೆಪಿ ಮೈತ್ರಿ ಬಗ್ಗೆ ಕಾರ್ಯಕರ್ತರು ಜನಸಾಮಾನ್ಯರಿಗೆ ಮಾಹಿತಿ ನೀಡಿ ಒಟ್ಟಾಗಿ ಚುನಾವಣೆ ನಡೆಸಿಕೊಂಡು ಹೋಗುವ ಬಗ್ಗೆ ತಿಳಿಸಲಾಗುವುದು ಎಂದರು. ಈ ವೇಳೆ ಮನ್ಮುಲ್ ಉಪಾಧ್ಯಕ್ಷ ಎಂಎಸ್ ರಘುನಂದನ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಮುಖಂಡರಾದ ಜೆಎಸ್ ಅಶೋಕ್ ಜಯರಾಮ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಪತ್ರಿಕಾಗೋಷ್ಠಿಯಲ್ಲಿರುವಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಅಶೋಕ್ ಜಯರಾಮಣ್ಣವರೇ ಹಾಗೂ ನಮ್ಮ ಜೆಡಿಎಸ್ ಪಕ್ಷದ ಹಾಗೂ ನಮ್ಮ ಮನ್ಮುಲ್ನ ಉಪಾಧ್ಯಕ್ಷರಂಥ ರಘುನಂದನ್ ಅವರೇ ಹಾಗೂ ನಮ್ಮ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದಂಥ ನಮ್ಮ ಸ್ವಾಮಿ ಬಂಧು ಸ್ವಾಮಿ ಅಣ್ಣವರೇ ಹಾಗೂ ಬಿಜೆಪಿ ಪಕ್ಷದ ತಾಲೂಕು ಅಧ್ಯಕ್ಷರು ಆದಂಥ ಭೀಮೇಶ್ ಅವರೇ, ಅರವಿಂದಣ್ಣವರೇ ಹಾಗೂ ನಮ್ಮ ಕಾರ್ಯಾಧ್ಯಕ್ಷರಾದಂಥ ವಸಂತರಾಜು ಅವರೇ ಹಾಗೂ ನಮ್ಮ ದಸ್ತಗಿರಿ ಸಾಹೇಬ್ರೆ, ಮಹಬೂಬ್ ಸಾಹೇಬ್ರೆ ಹಾಗೂ ನಮ್ಮ ವಾಸಿಮ್ ಅವರೇ, ಈ ದಿನ ಲೋಕಸಭಾ ಚುನಾವಣೆಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂಥ ಕುಮಾರಸ್ವಾಮಿಯವರು ಅಭ್ಯರ್ಥಿಯಾಗಿದ್ದು, ಅದರ ಪೂರ್ವಭಾವಿಯಾಗಿ 2ನೇ ತಾರೀಕು ನಮ್ಮ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ಆಯೋಜಿಸಿದ್ವಿ. ಮಂಡ್ಯದ ಕಾಳಿಕಾಂಬ ದೇವಸ್ಥಾನದ ಹತ್ತಿರ ಅಲ್ಲಿನ ಒಂದು ಏನು ಸಭಾಂಗಣ ಇದೆ, ಅದರಲ್ಲಿ ಮಧ್ಯಾಹ್ನ 1 ಗಂಟೆಗೆ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಕಾರ್ಯಕರ್ತರು ಮುಖಂಡರು ಆ ಸಭೆಗೆ ಹೆಚ್ಚಿನ ರೀತಿಯಲ್ಲಿ ಬಂದು ಸಹಕರಿಸಬೇಕು ಅಂತ ಹೇಳ್ತಾ, ಹಾಗೆ ನಾಳೆ ಅದರ ಪೂರ್ವಭಾವಿಯಾಗಿ ಬೆಳಿಗ್ಗೆ 8 ಗಂಟೆಗೆ ಕೆರಗೋಡು ಹೋಬಳಿಯ ನಮ್ಮ ಎಲ್ಲ ಕಾರ್ಯಕರ್ತರ ಮುಖಂಡರ ಸಭೆಯನ್ನು ಅಮ್ಮ ರೈಸ್ ಮಿಲ್ನಲ್ಲಿ ಕರೆದಿದ್ದು, ಹಾಗೆ ಮಧ್ಯಾಹ್ನ 11 ಗಂಟೆಗೆ ನಮ್ಮ ಬಸ್ಸಾಳು ಹೋಬಳಿಯ ಎಲ್ಲ ಕಾರ್ಯಕರ್ತರ ಮುಖಂಡರನ್ನ ಹಂಗನಹಳ್ಳಿ ಗೇಟ್ ಬಳಿ ಒಂದು ದೇವಸ್ಥಾನ, ಜಿನ್ನಾರ್ದಮ್ಮ ದೇವಸ್ಥಾನದ ಪಕ್ಕ ಒಂದು ಸಭೆಯನ್ನು ಕರೆದಿದ್ದು, ಹಾಗೆ ಮಂಡ್ಯ ಕಸಬಾ ಹೋಬಳಿಯ ಸಭೆಯನ್ನು ನಮ್ಮ ಕಲ್ಲಳ್ಳಿಯಲ್ಲಿರುವಂಥ ನಾಗಶ್ರೀ ಚೌಟ್ರಿನಲ್ಲಿ ಕಸ್ಬಾ ಮತ್ತು ಸಿಟಿ ಏನು ಸಿಟಿ ನಮ್ಮ ಕಾರ್ಯಕರ್ತರು ಮುಖಂಡರ ಸಭೆಯನ್ನು ಸಾಯಂಕಾಲ 5 ಗಂಟೆಗೆ ನಾಗಶ್ರೀ ಸಮುದಾಯ ಭವನದಲ್ಲಿ ಕರೆದಿದ್ದು, ದಯಮಾಡಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ನಮ್ಮ ನಗರಸಭೆಯ
ಎಲ್ಲ ಸಭೆನೂ ಒಂದೇ ದಿವಸನಾ?
ಪೂರ್ವಭಾವಿ ಸಭೆ ಒಂದೇ ದಿವಸ ಮೂರು ಹೋಬಳಿ ಸಿಟಿನೂ ಸೇರಿ ಮೂರು ಪೂರ್ವಭಾವಿ ಸಭೆಯನ್ನು ನಾಳೆ ಭಾನುವಾರ 8 ಗಂಟೆಗೆ ಅಮ್ಮ ರೈಸ್ ಮಿಲ್, 11 ಗಂಟೆಗೆ ಬಸವರಾಜ ಹೋಬಳಿ ಸಭೆ, ಏನು ಜಿನ್ನಾರ್ದಮ್ಮ ದೇವಸ್ಥಾನದ ಪಕ್ಕ ಸನ್ನಿಧಿಯಲ್ಲಿ ಹನಗಳ್ಳಿ ಗೇಟ್ ಬಳಿ, ಹಾಗೆ ಸಿಟಿ ಮತ್ತು ಕಸ್ಬಾ ಹೋಬಳಿಯ ಸಭೆಯನ್ನು ನಾಗಶ್ರೀ ಸಮುದಾಯ ಭವನದಲ್ಲಿ ಸಭೆ ಕರೆದಿದ್ದು. ಇಲ್ಲ ಇಲ್ಲ, 2ನೇ ತಾರೀಕು 1 ಗಂಟೆಗೆ ಕಾಳಿಕಾಂಬ ದೇವಸ್ಥಾನದಲ್ಲಿ ಒಂದು ಕಾರ್ಯಕರ್ತರ ಬೃಹತ್ ಸಭೆ ಇರೋದ್ರಿಂದ ಆ ಬೃಹತ್ ಸಭೆಯ ಒಂದು ಏನು ಪೂರ್ವಭಾವಿ ಸಭೆಗೆ ನಮ್ಮ ಮುಖಂಡರುಗಳನ್ನ ನಾವು ಕರೆದು ಮಾತಾಡುವಂಥದ್ದು ಸಭೆಯನ್ನು ಇಟ್ಕೊಂಡಿದ್ವಿ. ದಯಮಾಡಿ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಬಂದು ನಮ್ಮ ಏನು BJP ಪಕ್ಷದ ಮುಖಂಡರು ಹಾಗೆ BJP ಪಕ್ಷದ ಕಾರ್ಯಕರ್ತರು ಹಾಗೂ ನಮ್ಮ JDS ಪಕ್ಷದ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಒಗ್ಗೂಡಿ ನಾವು ಒಂದಾಗಿ ನಾವು ಒಂದು ಸಭೆನ ಏರ್ಪಡಿಸಿದ್ವಿ. ದಯಮಾಡಿ ಯಾರೂ ಅನ್ಯತೆ ಭಾವಿಸದೆ ನಾವೆಲ್ಲರೂ ಒಂದಾಗಿ ಒಂದು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಹಾಗೆ 2ನೇ ತಾರೀಕು ನಾವು ಸಭೆ ಇಟ್ಕೊಂಡಿದ್ವಿ. ಆ ಸಭೆಗೆ BJPಯ ರಾಜ್ಯದ ನಾಯಕರುಗಳು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಯುವ ನಾಯಕರು ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಸುಧಾ ಬರ್ತಾಯಿದ್ದಾರೆ. ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು ಮುಖಂಡರು ಬಂದು ಆ ಸಭೆಯನ್ನು ಯಶಸ್ವಿಯಾಗಿ ನಮ್ಮ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ, ಹಾಗೆ ನಮ್ಮ ಎಲ್ಲ ಮುಖಂಡರು ಪರವಾಗಿ ನಾನು ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Thank you. ಇಲ್ಲ, ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ. ಹಾಗೆ ನಮ್ಮ BJP ರಾಜ್ಯದ ಎಲ್ಲ ನಾಯಕರುಗಳು ಬರ್ತಾರೆ.